ನಮಸ್ಕಾರ ಎಲ್ಲ ಚಾಲಕ ಮಿತ್ರರಿಗೆ. ಮಧ್ಯಾಹ್ನ ಆಗಿದೆ, ದುಡಿಮೆ ತುಂಬಾ ಜೋರಾಗಿ ನಡೀತಾ ಇದೆ ಅಂತ ಅನ್ಕೊಳ್ತೀನಿ. ಯಾಕೆ ಅಂದ್ರೆ ಬೈಕ್ ಟ್ಯಾಕ್ಸಿ ಹ್ಮ್ ಟ್ಯಾಕ್ಸಿ ಅಲ್ಲ, ಅದು ಮರಣ ಶಾಸನ ತಿಳ್ಕೊಂಬಿಡಿ. ನೀವೆಲ್ಲ ಬರೀ ಟ್ಯಾಕ್ಸಿ ಟ್ಯಾಕ್ಸಿ ಅಂತ ಅನ್ಕೊಂಡಿರ್ಬೋದು, ಅದು ಟ್ಯಾಕ್ಸಿ ಅಲ್ಲ, ಅದು ಆಟೋ ಚಾಲಕರ ಪಾಲಿಗೆ ಮರಣ ಶಾಸನವನ್ನ ಬರೀತಕ್ಕಂಥದ್ದು. ಆಗುತ್ತೆ, ಇಷ್ಟರಲ್ಲೇ ರೆಡಿ ಆಗುತ್ತೆ. ಸಚಿವರು ಹಲವಾರು ದಿನಗಳಿಂದಲೂ ಕೂಡ ಒಂದು ಮಾತನ್ನ ಹೇಳಿದ್ದಾರೆ, ತಾವೆಲ್ಲರೂ ಕೂಡ ಜ್ಞಾಪಕ ಇಟ್ಕೊಂಡಿರ್ಬೋದು. ಆ ನಾನಿರೋ ತನಕ, ಏನ್ ಹೇಳಿ, ನಾನಿರೋ ತನಕ ಬೈಕ್ ಟ್ಯಾಕ್ಸಿಯನ್ನ ತಗೊಂಡ್ ಬರಲ್ಲ. ಇದೇ ಸರ್ಕಾರದಲ್ಲಿ ಸಚಿವರು ಬದಲಾವಣೆ ಆದ್ರೆ ಹಾಗೇನ್ ಮಾಡ್ತೀರಾ? ಮುಂದಿನ ಸರ್ಕಾರವೂ ಕೂಡ, ಮುಂದಿನ ಸಚಿವರು ಕೂಡ ಅನುಮತಿಯನ್ನ ಕೊಡ್ಬೋದಲ್ವೇ? ಇವತ್ತು ಒಂದೇ ಸರ್ಕಾರ ಬೈಕ್ ಟ್ಯಾಕ್ಸಿ ವಿಚಾರವಾಗಿ ಎರಡು ಸಮಿತಿಗಳನ್ನ ಮಾಡಿದೆ. ಒಂದು B M R C L M D ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನ ಮಾಡಿತ್ತು. ಆ ಸಮಿತಿಯು ಕೂಡ ವರದಿಯನ್ನ ಕೊಟ್ಟಿತ್ತು ಸರ್ಕಾರಕ್ಕೆ. ಆದ್ರೆ ಆ ಸಮಿತಿ ಬೈಕ್ ಟ್ಯಾಕ್ಸಿ ಬೇಡ ಅಂತ ಕೊಟ್ಟಿತ್ತಲ್ವಾ, ಮತ್ತೆ ಅದನ್ನ ಯಾಕೆ ಕೋರ್ಟ್ ಸಬ್ಮಿಟ್ ಮಾಡ್ಲಿಲ್ಲ? ಸರಿ ಆಯ್ತು. ಇಪ್ಪತ್ತ ಎರಡನೇ ತಾರೀಕು ಹೈಕೋರ್ಟ್ ನಲ್ಲಿ ಏನೋ ಒಂದನ್ನ ಹೇಳಿಕೆ ಕೊಟ್ಬಿಟ್ಟು ಅನುಮತಿ ಏನ್ ತಗೊಳ್ಳಿಲ್ಲ. ಮ್ಯಾನ್ ಹ್ಯಾಂಡ್ಲಿಂಗ್ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಕೋರ್ಟ್ ಒಂದ್ ಮಾತು ಹೇಳುತ್ತೆ. ಅದನ್ನೇ ಬಂಡವಾಳ ಮಾಡ್ಕೊಂಡಂತಹ ಕಂಪನಿಗಳು ಆರಾಮಾಗಿ ಬೈಕ್ ಟ್ಯಾಕ್ಸಿನ ರನ್ ಮಾಡ್ತಾರಲ್ಲ. ನಾವು ಇಪ್ಪತ್ತ್ ಮೂರನೇ ತಾರೀಕು ಹೋಗಿ ಇದೇ ಸದನದಲ್ಲಿ ಚರ್ಚೆ ನಡೀತಿರೋ ಸಂದರ್ಭದಲ್ಲೂ ಕೂಡ, ಅಂತ ಬ್ಯುಸಿ ಶೆಡ್ಯೂಲ್ಡ್ ಅಲ್ಲೂ ಕೂಡ ಸಚಿವರನ್ನ ಭೇಟಿ ಮಾಡಿ ಮನವಿ ಕೊಟ್ಟು ಬಂದ್ರೆ ಸಚಿವರು ಕೂಡ ಫೋನ್ ಮಾಡಿ ಹೇಳ್ತಾರೆ ಎದುರುಗಡೆ, ಆ ಕಂಟೆಂಪ್ಟ್ ಅನ್ನ ಮೂವ್ ಮಾಡ್ರಿ ಅಂತ. ಇಪ್ಪತ್ತೆರಡಲ್ಲಿ, ಇಪ್ಪತ್ತ್ ಮೂರಲ್ಲಿ, ಇವತ್ತಿನ ದಿನಾಂಕ ಎಲ್ಲಿ? ಯಾಕೆ ಸಾರಿಗೆ ಇಲಾಖೆ ಅಧಿಕಾರಿಗಳು ಇದುವರೆಗೂ ಕೂಡ ಕಂಟೆಂಪ್ಟ್ ಅನ್ನ ಮೂವ್ ಮಾಡಿಲ್ಲ ಕೋರ್ಟ್ಗೆ? ಸರಿ ಆಯ್ತು. ಈಗ ಹಲವಾರು ವಿಚಾರಗಳು ನಾಳೆ ಚರ್ಚೆ ಮಾಡೋಣ. ನಾಳೆನೂ ಕೂಡ ಕೋರ್ಟ್ ಕೇಸ್ ಇದೆ, ನಾಳೆ ಏನಾಗುತ್ತೆ ನೋಡೋಣ, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಇವತ್ತು ಒಂದು ವಿಚಾರ ಹೇಳಕ್ಕೆ ಅಂತ ಬಂದಿದ್ದೀನಿ. ಈ ಸಂಘಟನೆಗಳಲ್ಲಿ ವರ್ಷಕ್ಕೆ ಒಂದು ಉತ್ಸವ ಮಾಡ್ತಾರೆ.
ಒಂದು ವರ್ಷಕ್ಕೆ ಒಂದು ಉತ್ಸವ ಮಾಡೋದಿಕ್ಕೆ ಲಕ್ಷಾಂತರ ರೂಪಾಯಿ ಬಂಡವಾಳವನ್ನ ಹಾಕ್ತಾರೆ. ಬಂಡವಾಳ ಹಾಕೋದು ತಪ್ಪಲ್ಲ, ಆದ್ರೆ ಉತ್ಸವ ಮಾಡೋದು ತಪ್ಪಲ್ಲ. ನನ್ನ ತಾಯಿಯ ಹಬ್ಬವನ್ನ ನಾನು ಹೇಗ್ ಮಾಡ್ಬೇಕು ಅನ್ನೋದು ನನಗ್ ಸಂಬಂಧಪಟ್ಟ ವಿಚಾರ, ಅದನ್ನ ಅವರವರ ವೈಯಕ್ತಿಕ ವಿಚಾರ ಅಂತ ಅನ್ಕೊಳ್ಳೋಣ. ಈಗ ನೀವು ಸಿಂಪಲ್ ಆಗಿ ಒಂದು ಅರ್ಥ ಮಾಡ್ಕೊಳ್ಳಿ, ನೀವು ಕೂಡ ಹಳ್ಳಿ ಭಾಗದಿಂದ ಬಂದಿರತಕ್ಕಂತಹ ಚಾಲಕರುಗಳೇ ಅಲ್ವಾ? ಯಾವ್ದಾದ್ರೂ ಒಂದು ಈ ಸಣ್ಣ ಪುಟ್ಟ ಕೇಸ್ಗಳು, ನಿಮ್ದು ಒಂದು ನಾಲ್ಕಡಿ ಜಮೀನ್ ವಿಚಾರನೋ ಒಂದ್ ಹತ್ತಡಿ ಜಮೀನ್ ವಿಚಾರನೋ ಯಾವ್ದೋ ಒಂದು ವಿಚಾರ ನಿಮ್ಮ ಅಣ್ಣ ತಮ್ಮಗಳಲ್ಲಿ ಗಲಾಟೆ ಆದಂತ ಸಂದರ್ಭದಲ್ಲಿ ಅದನ್ನ ಕೋರ್ಟ್ ತಗೊಂಡೋದ್ರೆ ಕೋರ್ಟ್ಗೆ ಬೇಕಾದಂತಹ ದಾಖಲೆಗಳನ್ನ ನೀವೇ ಕೊಡ್ತಿರೋ, ಇಲ್ಲ ನಿಮಗೆ ಬೇಕಾದ ಲಾಯರೇ ಬಂದು ಎಲ್ಲಾ ದಾಖಲೆಗಳನ್ನ ಆ ನಿಮ್ಗೆ ಸಂಬಂಧಪಟ್ಟಿದ್ದು, ನಿಮ್ ಕುಟುಂಬಕ್ಕೆ ಸಂಬಂಧಪಟ್ಟಿದ್ದು, ನಿಮ್ಮ ವಂಶವೃಕ್ಷಕ್ಕೆ ಸಂಬಂಧಪಟ್ಟಿದ್ದನ್ನೆಲ್ಲ ಲಾಯರೇ ದಾಖಲೆಗಳನ್ನ ಕಲೆಕ್ಟ್ ಮಾಡ್ತಾರೋ ಅನ್ನೋದು ಒಂದು ಡೌಟ್ ಆಗಿದೆ. ಯಾಕೆ ಅಂದ್ರೆ ಇಲ್ಲಿ ಎಲ್ಲವೂ ಕೂಡ ಕೋರ್ಟಲ್ಲಿದೆ ಕೋರ್ಟಲ್ಲಿದೆ ಅನ್ನೋದನ್ನ ಮಾತ್ರ ಬಹಿರಂಗವಾಗಿ ಹೇಳ್ತಕ್ಕಂಥವ್ರು ಚಾಲಕ ವೃತ್ತಿ ಯಾಕೆ ಉಳಿಬೇಕು ಅಂತ ಯಾರು ಕೋರ್ಟ್ಗೆ ದಾಖಲೆಗಳನ್ನ ಕೊಟ್ಟಿದ್ದಾರೆ? ಬನ್ನಿ, ನಿಮ್ಮವೇನ್ ಕಡಿಮೆ ಇದಾವೆ ಅನ್ಕೋಬೇಡಿ, ನಮ್ಮ ಚಾಲಕ ವರ್ಗದವು ಬಂಡಲಗಟ್ಲೆ ದಾಖಲೆಗಳನ್ನ ಅವರು ರೆಡಿ ಮಾಡಿ ಇಟ್ಟವ್ರೆ. ಯಾರು? ಅಗ್ರಿಗೇಟರು. ಈಗ ಒಬ್ಬ ಚಾಲಕನಿಗೆ ಒಂದು ಸಂಘಟನೆ ಒಳಗಡೆ ಬಂದು ಸದಸ್ಯತ್ವವನ್ನ ತೆಗೆದುಕೊಳ್ಳಿ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಆಮೇಲೆ ಎಲ್ಗಾದ್ರೂ ಒಂದು ಹೋರಾಟಕ್ಕೆ ಕರೆದ್ರೆ ಆ ಅವತ್ತು ಅವ್ರಿಗೆ ತುಂಬಾ ಸಮಸ್ಯೆಗಳಿರುತ್ತೆ, ಅವತ್ತು ಅವ್ರಿಗೆ ಹೋರಾಟಕ್ಕೆ ಬರಕ್ ಆಗೋದಿಲ್ಲ. ಆದ್ರೆ ಇದೇ ಕಂಪನಿಗಳು ಏನು ಟೈಮ್ ಪಾಸ್ಗೆ ಅಂತ ಡ್ಯೂಟಿ ಮಾಡೋದಕ್ಕೆ ಅಂತ ಇರ್ತಾರೆ ಗೊತ್ತಾ ಜನಗಳು, ಅವ್ರುಗಳನ್ನ ಬಿಟ್ಟು ಯಾವ್ಯಾವ ಸ್ಟೇಷನ್ಗಳಲ್ಲೆಲ್ಲ ಸ್ಟಿಂಗ್ ಆಪರೇಷನ್ಗಳಾಗಿದೆ ಅನ್ನೋದ್ರ ಬಗ್ಗೆ ಇದೆಯಾ ನಿಮ್ಗೆ ಮಾಹಿತಿ? ಇಲ್ಲ. ಕೋರ್ಟ್ಗೆ ಏನೇನೆಲ್ಲ ಸಬ್ಮಿಟನ್ಸ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆಯಾ? ಇಲ್ಲ. ಇವತ್ತು ನಾವು ಬೈಕ್ ಟ್ಯಾಕ್ಸಿ ಬಗ್ಗೆ ಮಾತಾಡೋದಲ್ಲ, ಮೊದಲು ಚಾಲಕರುಗಳ ಬದಲಾವಣೆ ಆಗ್ಬೇಕು. ಇವತ್ತು ಇಂತಹ ಕಷ್ಟದ ಪರಿಸ್ಥಿತಿಗಳು ಬಂದರೂ ಕೂಡ ಕೆಲವೊಂದು ಜಾಗದಲ್ಲಿ ನಮ್ಮವ್ರನ್ನೇ ನಮ್ಮವ್ರು ಬಿಟ್ಕೊಳ್ಳಲ್ಲ ಒಳಕ್ಕೆ. ಉದಾಹರಣೆಗೆ S M V T railway ಸ್ಟೇಷನ್ಗೆ ಹೋಗಿ, ಯಶವಂತಪುರ ರೈಲ್ವೆ ಸ್ಟೇಷನ್ಗೆ ಹೋಗಿ, ಗೊರಗುಂಟೆಪಾಳ್ಯ ಬಸ್ ಸ್ಟಾಪ್ಗೆ ಹೋಗಿ, ಮೆಜೆಸ್ಟಿಕ್ಕಿಗೆ ಹೋಗಿ, ನೀನು ಬಂದಿರೋದು ಕೆಲಸ ಮಾಡೋದಕ್ಕೆ, ನಾನು ಬಂದಿರೋದು ಕೆಲಸ ಮಾಡೋದಕ್ಕೆ. ಆದ್ರೆ ಒಂದು ಚಕ್ರವ್ಯೂಹದ ರೀತಿ ಬಿಂಬಿಸಿ ನಿಮ್ಮದೇ ಆದ ಸರ್ಕಲ್ನೊಳಗಡೆ.
ಇದನ್ನ ನಾವು ಒಪ್ಪೋದಕ್ಕೆ ಸರಿಯಾಗಲ್ಲ. ಹಾಗಾಗಿ ಸರ್ಕಾರದ ಮಟ್ಟವಾಗಿ ಹೋರಾಟ ಮಾಡೋದಕ್ಕಿಂತ ದೊಡ್ಡ ಮಟ್ಟಕ್ಕೆ ಚಾಲಕರ ವಿರುದ್ಧವಾಗಿ ಹೋರಾಟವನ್ನ ಮಾಡಬೇಕಾಗಿದೆ. ಯಾಕೆಂದ್ರೆ ಚಾಲಕರಲ್ಲೇ ಸಮಸ್ಯೆಗಳಿರೋದು. ಕಂಪನಿಗಳು ಚಾಲಕರ ಸಮಸ್ಯೆಗಳನ್ನ ಇಟ್ಟುಕೊಂಡು ಕಂಪನಿಗಳು ಬಂದಿರತಕ್ಕಂಥದ್ದು. ಇದು ಒಂದಾಗ್ಲಿ, ಅದು ಕೋರ್ಟ್ ವಿಚಾರ ಎತ್ಕೊಂಡು ಬಂದೆ. ಹಾಗೆ ನಮ್ಮ ಕೇಸನ್ನ ಸರ್ಕಾರ ನಡೆಸ್ತಾ ಇದೆ, ಸರ್ಕಾರ ನಮಗ್ ನ್ಯಾಯ ಕೊಡುತ್ತೆ, ಸರ್ಕಾರ ನಮಗ್ ನ್ಯಾಯ ಕೊಡುತ್ತೆ ಅಂತ ಚಾಲಕರು ಎಲ್ಲರೂ ಕೂಡ ಹೇಳ್ತಿರಲ್ವಾ? ಯಾಕೆ ಕೊಡ್ಬೇಕು ಸರ್ಕಾರ ನಿಮ್ಗೆ ನ್ಯಾಯನ? ಸರ್ಕಾರಕ್ಕೆ ನೀವು ಕಟ್ಟೋದು ತೆರಿಗೆ, ನೀವು ಕಟ್ಟುವಂತಹ ತೆರಿಗೆ ಸರ್ಕಾರಕ್ಕೆ ಮಾತ್ರ ಬೊಕ್ಕಸಕ್ಕೆ ಹೋಗುತ್ತೆ. ಆದ್ರೆ ಒಬ್ಬ M L A M P ಆದವರು ಯಾರೇ ಆಗಿರ್ಲಿ, ಇವತ್ತು ಎಲೆಕ್ಷನ್ಗಳಲ್ಲಿ ಒಂದ್ ಐವತ್ತು ಲಕ್ಷನೋ ಐವತ್ತು ಕೋಟಿನೋ ಖರ್ಚು ಮಾಡಿ ಗೆದ್ರೆ ಆ ನೆಕ್ಸ್ಟ್ ಇನ್ನೊಂದು ಎಲೆಕ್ಷನ್ ಬರೋಷ್ಟೊತ್ತಿಗೆ ಅವ್ರು ಒಂದ್ ಐನೂರು ಕೋಟಿ ಮಾಡ್ಕೊಂಡಿರ್ಬೇಕು ಅಂದ್ರೆ ಅದನ್ನ ಹೇಗ್ ಮಾಡ್ಬೇಕು? ನೀವು ಕಟ್ಟುವಂತಹ ತೆರಿಗೆ ಹಣದಲ್ಲಿ ಮಾಡಕ್ಕಾಗತ್ತಾ? ಆಗಲ್ಲ. ಅದಕ್ಕೆ ಅವ್ರ ಏನ್ ಮಾಡ್ಬೇಕು? ಇಂತಹ ಅಗ್ರಿಗೇಟರ್ ಕಂಪನಿಗಳು ಬಕೆಟ್ ಹಿಡಿಬೇಕು. ಅವಾಗಲೇ ಆ ಬಕೆಟ್ ಇಂದಲೇ ಅಂತವರೆಲ್ಲ ಬದುಕೋಕ್ಕಾಗೋದು. ನೀವುಗಳು ಕೂಡ ಅಷ್ಟೇನೆ ಅರ್ಥ ಮಾಡ್ಕೋಬೇಕಾಗಿರೋದು, ಉತ್ಸವಗಳನ್ನ ಮಾಡೋದು ತಪ್ಪು ಅಂತ ಹೇಳಲ್ಲ, ಉತ್ಸವಗಳನ್ನ ಮಾಡಿ. ಯಾಕೆ ನೀವು ನೀವುಗಳೇ ಒಂದು ಅಷ್ಟೊಷ್ಟೊಂದು ಖರ್ಚು ಮಾಡಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಉತ್ಸವ ಮಾಡೋಂಥವ್ರು ಯಾಕೆ ಒಬ್ರು ಲಾಯರ್ನ ಯಾಕೆ ಇಡಕ್ಕಾಗಲ್ಲ ಕೋರ್ಟಲ್ಲಿ ನಿಮ್ಮ ಪರವಾಗಿ, ನಿಮ್ಮ ಸಂಘಟನೆಯಲ್ಲಿರ್ತಕ್ಕಂಥ ಸದಸ್ಯರ ಪರವಾಗಿ ಹೋರಾಟ ಮಾಡೋದಕ್ಕೆ? ನಮ್ಮ ಪರವಾಗಿ ಬೇಡಪ್ಪ, ನಮ್ಮಂತ ಅಸಂಘಟಿತ ವಲಯದಲ್ಲಿರ್ತಕ್ಕಂಥವ್ರು, ಆಮೇಲೆ ನಮ್ಮಂತ ಥರ್ಡ್ ಕ್ಲಾಸ್ ನಲ್ಲಿ ಥರ್ಡ್ ಕ್ಲಾಸ್ ಅಲ್ಲಿ ಇರ್ತಕ್ಕಂಥ ನಮ್ಮಂತ ಅಧ್ಯಕ್ಷರುಗಳಿಗೆ ಬೇಡ. ನೀವೆಲ್ಲರೂ ಕೂಡ ಅನಾದಿ ಕಾಲದಿಂದಲೂ ಕೂಡ ದೊಡ್ಡ ಮಟ್ಟಕ್ಕೆ ಹೋರಾಟವನ್ನ ಮಾಡಿ ಈ ಬೈಕ್ ಟ್ಯಾಕ್ಸಿಯಿಂದ ನಿಮ್ಮ ಮೇಲೆ ಕೇಸ್ ಹಾಕಿಸ್ಕೊಂಡು ಹಲವಾರು ವಿಚಾರಗಳಲ್ಲಿ ನೊಂದು ಬೆಂದಿದ್ದೀರಲ್ಲ, ನಿಮ್ಗಳಿಗೆ ಒಂದು ಉತ್ಸವ ಮಾಡೋದಕ್ಕೆ ಫಂಡಿಂಗ್ ನಿಮಗೆ ಉತ್ಸವ ಮಾಡೋದಕ್ಕೆ ಫಂಡಿಂಗ್ ಮಾಡೋರು ಇರ್ತಾರಲ್ಲ, ಅದೇ ಫಂಡಿಂಗ್ ಮಾಡೋರ ಹತ್ರನೇ ಫಂಡಿಂಗ್ ತಗೊಂಡು ಯಾಕೆ ಕೋರ್ಟಲ್ಲಿ ಲಾಯರ್ ಇಟ್ಟು ನೀವು ವಾದ ಮಾಡಕ್ಕಾಗಲ್ಲ? ಮಾಡಿ, ನಿಮ್ಮ ಕಮೆಂಟ್ ಸೆಕ್ಷನ್ಗಳಲ್ಲಿ ನಿಮ್ಮ ನಿಮ್ಮ ಪ್ರಶ್ನೆಗಳನ್ನ ಕೇಳಿ ಉತ್ತರ ಕೊಡೋಣ. ಅದಕ್ಕೇನು ಸಮಯ ಫ್ರೀ ಆಗಿದೆ, ಯಾಕೆಂದ್ರೆ ಬಾಡಿಗೆ ಇಲ್ವಲ್ಲ, ಅದಕ್ಕೆ ಆರಾಮಾಗಿ ಕುತ್ಕೊಂಡು ಲೈವ್ ಮಾಡ್ತಾ ಇದೀವಿ. ನೀವುಗಳು ಅರ್ಥ ಮಾಡ್ಕೋಬೇಕಾಗಿರೋದು ಚಾಲಕ ಮಿತ್ರರೇ, ನೀವು ಕೂಡ ಸ್ವಲ್ಪ ಬದಲಾವಣೆಯಾಗಿ. ಇವತ್ತು ಮೀಟರ್ ದರ ಏರಿಕೆ ವಿಚಾರವಾಗಿ ನೀವು ನೋಡಿರ್ಬೋದು, ಸತತವಾಗಿ ಒಂದು ವರ್ಷ ಹೋರಾಟ ಮಾಡಿದ್ದಕ್ಕೆ ಮೂರು ರೂಪಾಯಿ ರೇಟ್ ತಗೊಳ್ಳೋದಕ್ಕೆ ಒಂದು ವರ್ಷ ಹೋರಾಟ ಮಾಡಿದೀವಿ. ಆದ್ರೆ ಇದೇ ಕಂಪನಿಗಳವರು ಕೊಡ್ತಾ ಇರೋ ರೇಟ್ಗಳು ಆ ಸರ್ಕಾರದ ಯಾವುದೇ ರೀತಿಯಾದಂತಹ ವಿಚಾರಗಳಿಗೆ ಬೆಲೆಯನ್ನ ಕೊಡದೆ ಎಲ್ಲಾ ಕಾನೂನುಗಳನ್ನ ಅವ್ರ ಕಾಲ್ಕಸ ಮಾಡ್ಕೊಂಡು ತುಳಿತಾ ಇದಾರಲ್ಲ, ಇದಕ್ಕೆ ನಿಮ್ಮ ಹೋರಾಟಗಳಿಲ್ವಾ? ಹಂಗಾದ್ರೆ ನಾವೇನೋ ಡಿ ಸಿ ಅವ್ರ ಅಲ್ಲೇ ನೇತೃತ್ವಕ್ಕೆ ಲೆಟರ್ಗಳನ್ನ ಕೊಟ್ಟು ಸಂಘಟನೆಗಳೆಲ್ಲ ಸೇರ್ಕೊಂಡು ಹೋಗಿ ಏನೇ ಮಾಡಿ ಒಂದ್ ಮೂರು ರೂಪಾಯಿ ರೇಟ್ ಹೈಕ್ ಮಾಡಿಸಿದ್ವಪ್ಪ. ಈಗ ಹೈಕ್ ಆಗಿರ್ತಕ್ಕಂತ ರೇಟ್ಗೆನೆ ರೇಟ್ ಕೊಡ್ತಾ ಇಲ್ವಲ್ಲ, ಇದಕ್ಕೆ ನೀವು ಹೋರಾಟ ಮಾಡಲ್ವಾ ಹಂಗಾರೆ ಚಾಲಕರುಗಳು? ಎಲ್ಲದಕ್ಕೂ ಸಂಘಟನೆಗಳೇ ಹೋರಾಟ ಮಾಡ್ಬೇಕು, ಚಾಲಕರುಗಳು ಏನೂ ಕೇಳ್ಬೇಡ್ರಿ. ಈಗ ಉದಾಹರಣೆಗೆ ನಾನು ಬೆಳಗ್ಗೆಯಿಂದ ಒಂದ್ ಐನೂರು ರೂಪಾಯಿ ಸಂಪಾದನೆ ಮಾಡಿದ್ದೀನಿ. ಬೆಳಗ್ಗೆನೆ ಐನೂರು ರೂಪಾಯಿಗೆ ನೋ ಪಾರ್ಕಿಂಗ್ ಕೇಸ್ ಹಾಕಿವನೆ ಗೊರಗುಂಟೆಪಾಳ್ಯದಲ್ಲಿ. ಆಯ್ತು, ಒಪ್ಕೊಳ್ಳೋಣ, ತಪ್ಪು ನಮ್ದು ಇರುತ್ತೆ ಅಂತ ಸಂದರ್ಭದಲ್ಲಿ ಮಾಡೋಣ. ನಾವು ಇವತ್ತಿನ ವ್ಯಾಪಾರ ವ್ಯಾಪಾರ ವಹಿವಾಟುಗಳಲ್ಲಿ ಹೇಗಾಗಿದ್ದೀವಿ ಅಂದ್ರೆ, ನಮ್ಮ ದುಡಿಮೆಗೆ ನಾವು ದುಡಿದು ಒಂದು ಎರಡು ನೋ ಪಾರ್ಕಿಂಗ್ ಕೇಸ್ಗಳು ಬಿದ್ರೆ ನಮ್ಮ ಸಂಪಾದನೆನ ಅಷ್ಟು ಸರ್ಕಾರಕ್ಕೆ ಕಟ್ಟಿ ಹೋಗ್ಬೇಕಾದಂತ ವ್ಯವಸ್ಥೆ ಒಳಗಡೆ ಬಂದ್ ನಿಂತಿದ್ವಿ. ಅಂದ್ರೆ ಮುಂದಿನ ದಿನಗಳಲ್ಲಿ ಏನಾಗ್ಬೋದು ಇದನ್ನು ಕೂಡ ನೀವು ಅರ್ಥ ಮಾಡ್ಕೋಬೇಕಲ್ವಾ? ಬೈಕ್ ಟ್ಯಾಕ್ಸಿ ವಿಚಾರನ ನಾಳೆ ನೋಡ್ಕೊಳ್ಳೋಣ, ಕೋರ್ಟಲ್ಲಿ ಏನಾಗುತ್ತೆ, ಕೋರ್ಟಲ್ಲಿ ಇನ್ನೇನಾಗುತ್ತೆ, ಕೊಟ್ರೆ ಅವ್ರ ಪರವಾಗಿ ಕೊಡ್ಬೋದು ಅಂತಲೂ ಕೂಡ ಒಂದು ಮಾಹಿತಿ ಇದೆ, ನೋಡೋಣ. ಅದನ್ನ ಫೈನಲ್ ಆಗಿ ತೀರ್ಮಾನ ಬರೋ ತನಕಲ್ಲೂ ಕೂಡ ಏನು ತೀರ್ಮಾನ ಮಾಡೋದ್ ಬೇಡ. ಬಂದ್ರೂ ಹೋರಾಟ ಮಾಡ್ಲೇಬೇಕಲ್ವಾ, ಬರ್ಲಿಲ್ಲ ಅಂದ್ರೂ ಹೋರಾಟ ಮಾಡ್ಲೇಬೇಕಲ್ವಾ? ಬಂದ್ರಂತಗೂ ನಮ್ಮನ್ ಬದುಕಕ್ ಬಿಡಲ್ಲ, ಬರ್ಲಿಲ್ಲ ಅಂದ್ರೂ ಕೂಡ ನಮ್ಮನ್ನೇನ್ ಬದುಕಕ್ ಬಿಡಲ್ಲ. ಯಾಕೆಂದ್ರೆ ವ್ಯವಸ್ಥೆನೆ ಅಷ್ಟು ಭ್ರಷ್ಟತೆಯಲ್ಲಿ ತುಂಬಿ ತುಳುಕ್ತಾ ಇದೆ. ಈ ವಿಚಾರವಾಗಿ ನಾನು ಒಂದು ವಿಚಾರನ ಹೇಳೋದಾದ್ರೆ, ಏನು ಈ ಹಿಂದೆ ಸೆಪ್ಟೆಂಬರ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ದೊಡ್ಡ ಮಟ್ಟಕ್ಕೆ ಹೋರಾಟವನ್ನ ಮಾಡಿದ್ರಲ್ಲ, ಅವತ್ತು ಧೂಳಿಡ್ದಂತಹ ಕೇಸನ್ನ ತಗೊಂಡ್ ಬಂದು ಸಿಂಗಲ್ ಬೆಂಚಲ್ಲಿ ಗೆಲ್ಲಿಸಿದವರು. ಅವತ್ತು ಒಂದು ಡೌಟ್ ಇದೆ ನಮ್ಗೆ, ಅವತ್ತು ಮೂವತ್ತೆರಡು ಖಾಸಗಿ ಒಕ್ಕೂಟಗಳು ಒಗ್ಗಟ್ಟಿನಿಂದ ನಿಂತ್ಕೊಂಡು ಹೋರಾಟ ಮಾಡಿದ್ರು. ಇವತ್ತು ಕೂಡ ಅದೇ ಮೂವತ್ತೆರಡು ಖಾಸಗಿ ಒಕ್ಕೂಟಗಳು ಒಗ್ಗಟ್ಟಾಗಿದಾವ ಅನ್ನೋದು ಒಂದು ಪ್ರಶ್ನೆ ಇದೆ. ಯಾಕೆ ಈ ಪ್ರಶ್ನೆನ ಕೇಳ್ತಾ ಇದ್ದೀನಿ ಅಂದ್ರೆ, ಸೆಪ್ಟೆಂಬರ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಹೋರಾಟ, ಅವತ್ತಿನ ಬಹಿರಂಗ ಹೇಳಿಕೆಗಳು ಆಗಿತ್ತು, ಅದಕ್ಕೆ ಕೇಳ್ತಾ ಇದೀವಿ. ನಾವೆಲ್ಲರೂ ಕೂಡ ಒಂದಾಗಿದ್ದೀವಿ, ಚಾಲಕರೇ ನೀವೆಲ್ಲ ಒಂದಾಗಿ ಹೋರಾಟದಲ್ಲಿ ಭಾಗವಹಿಸಿ ಅನ್ನೋದನ್ನ ಸಖತ್ತಾಗಿ ಕೊಡ್ತಾ ಇದ್ರು. ಯಾಕೆ ಸಿಂಗಲ್ ಬೆಂಚಲ್ಲಿ ಗೆದ್ದ ತಕ್ಷಣ ಯಾರು ಎಲ್ಲೂ ಕೂಡ ಮೂವತ್ತೆರಡು ಖಾಸಗಿ ಒಕ್ಕೂಟದ ಬಗ್ಗೆ ಮಾತೇ ಎತ್ತುತ್ತಾ ಇಲ್ವಲ್ಲ, ಎಲ್ಲೋದ್ರು?
ಇದು ಚಕ್ರವ್ಯೂಹದ ಮಹಾ ಮಹಾಭಾರತದ ಚಕ್ರವ್ಯೂಹವನ್ನ ಭೇದಿಸಿದ ರೀತಿಯಲ್ಲಿ ಭೇದಿಸ್ಬೇಕಾಗತ್ತೆ ಈ ವಿಚಾರಗಳನ್ನ. ಚಾಲಕರುಗಳು ಬುದ್ಧಿವಂತರಾಗ್ಬೇಕು ಮೊದಲು. ಚಾಲಕರುಗಳು ನೀವೆಲ್ಲಿ ತನಕ ಬುದ್ಧಿವಂತರಾಗಲ್ಲ, ನೀವೆಲ್ಲಿ ತನಕ ನಿಮ್ಮ ನಾಯಕರನ್ನ ಪ್ರಶ್ನೆ ಮಾಡಲ್ಲ, ಅಲ್ಲಿ ತನಕ ವ್ಯವಸ್ಥೆನ ಯಾರ ಕೈಯಲ್ಲೂ ಸರಿಪಡ್ಸಕ್ಕಾಗಲ್ಲ. ಅಲ್ರಿ, ಓಪನ್ ಆಗೇ ಹೇಳ್ತಾರಂತೆ, ಅಲ್ಲ ಸರ್ ನೀವು ಇಷ್ಟು ಬೇಗ ಎಲ್ಲ ಕೇಸನ್ನ ಗೆಲ್ಲಿಸ್ಬಿಟ್ರೆ ನಾವೆಲ್ಲ ನಮ್ಮ ಹೆಂಡತಿ ಮಕ್ಕಳನ್ನ ಹೆಂಗ್ ಸಾಕೋದು ಅಂತ ಕೇಳ್ತಾರಂತೆ. ಏನ್ ಹೇಳೋದು ಇದಕ್ಕೆ ಉತ್ತರನ ಹೇಳ್ರಿ ನೋಡೋಣ, ಯಾರು ಕಮೆಂಟ್ ಅಲ್ಲಿ ಬರೀರಿ ನೋಡೋಣ. ಈಗ ನಾವು ಕೂಡ ಆಟೋ ಓಡಿಸ್ತೀವಪ್ಪ, ನಾವು ಯಾರನ್ನಾರ ಹೋಗ್ಬಿಟ್ಟು ಪೊಲೀಸ್ನವರು ಬೆಳಗ್ಗೆ ಐನೂರು ರೂಪಾಯಿ ನೋ ಪಾರ್ಕಿಂಗ್ ಕೇಸ್ ಹಾಕ್ಬಿಟ್ನಪ್ಪ ಹೋಗ ಅವ್ನೇನು ಕೇಳಿರಾಗತ್ತಾ? ಸರ್ ನೀವು ಐನೂರು ರೂಪಾಯಿ ಕೇಸ್ ಹಾಕ್ಬಿಟ್ರೆ ನಾವು ಹೆಂಗೆ ಸರ್, ನಾವ್ ಹೆಂಡತಿ ಮಕ್ಳು ಸಾಕೋದು ಹೆಂಗೆ ಸರ್ ಅಂತ ಅನ್ನಕ್ ಬರುತ್ತಾ? ತಪ್ಪು ಮಾಡಿದೀವಿ, ಅವ್ನ್ ದಂಡ ಹಾಕಿದ್ದಾನೆ. ನವೆಂಬರ್ ಕಾರ್ಯಕ್ರಮದಲ್ಲಿ ಕಲೆಕ್ಷನ್ ಕೊಡೋರ್ಗೆ ಒಂದು ಉತ್ತಮ ಸಂದೇಶ ಕೊಡೋಣ ಸರ್. ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ. ಚಾಲಕರುಗಳು ಬುದ್ಧಿವಂತರಾಗ ತನಕ ಕಲೆಕ್ಷನ್ಗಳು ಜೋರಾಗಿ ನಡೀತವೆ, ಡೀಲಿಂಗ್ಗಳು ಜೋರಾಗಿ ನಡೀತವೆ, ಪ್ರತಿಯೊಂದು ಕೂಡ ಜೋರಾಗೆ ನಡೀತವೆ. ಯಾಕೆಂದ್ರೆ ನಾನು ಅದನ್ನ ಆಗ್ಲೇ ಕೂಡ ಪ್ರಶ್ನೆ ಮಾಡಿದೆ. ಈಗ ನವೆಂಬರ್ ತಿಂಗಳ ಉತ್ಸವಕ್ಕೆ ಆಗುವಷ್ಟು ಕಲೆಕ್ಷನ್ ಅನ್ನ ಅದಕ್ಕೆ ಕೊಡುವಷ್ಟು ಪ್ರಾಮುಖ್ಯತೆಯನ್ನ ಚಾಲಕರ ವರ್ಗದ ಉಳಿವಿಗೆ ಯಾಕೆ ಕೊಡ್ತಾ ಇಲ್ಲ ಅನ್ನೋದೇ ಒಂದು ಪ್ರಶ್ನೆ ಆಗಿ ಆಗ್ಲೇ ಕೂಡ ಒಂದು ಪ್ರಶ್ನೆ ಮಾಡಿದ್ದೀನಿ. ಯಾಕೆ ಅಂದ್ರೆ ತಾಯಿ ಉತ್ಸವವನ್ನ ಮಾಡಬಾರ್ದು ಅಂತ ನಾನೇನು ವಿರೋಧವನ್ನ ವ್ಯಕ್ತಪಡಿಸೋದಿಲ್ಲ, ಆದ್ರೆ ತಾಯಿಯ ಉತ್ಸವದ ಜೊತೆಯಲ್ಲಿ ಮಕ್ಕಳು ಕೂಡ ಉಳಿಬೇಕಾದ ಕರ್ತವ್ಯವನ್ನ ನೋಡ್ಬೇಕಲ್ವೇ? ಆಯ್ತು, ತಾಯಿಯ ಉಳಿವಿಗೆ ಇಷ್ಟೊಂದೆಲ್ಲ ತಾವುಗಳು ಇಷ್ಟೊಂದು ಸರ್ಕಸ್ ಪಡಿಸೋದಾದ್ರೆ ಎರಡ್ ಸಾವಿರದ ಹನ್ನೊಂದರ ಕರ್ನಾಟಕ ಹೈಕೋರ್ಟ್ನ ತೀರ್ಪು ಏನ್ ಹೇಳಿದೆ? ಇವತ್ತು ಉತ್ತರ ಭಾರತದ ಅತಿ ಹೆಚ್ಚು ಜನ ನೇರವಾಗಿ ಚಾಲಕ ವೃತ್ತಿಗೆ ಬರ್ತಾ ಇರೋದ್ರ ಬಗ್ಗೆ ನಿಮ್ಮ ಹೋರಾಟಗಳ ದಿಕ್ಕೇನಿದೆ? ಕೇವಲ ಬೈಕ್ ಟ್ಯಾಕ್ಸಿಯ ವಿಚಾರವನ್ನ ಇಟ್ಕೊಂಡು ಎಲೆಕ್ಟ್ರಿಕ್ ವಾಹನಗಳಿಗೆ ಪರ್ಮಿಟ್ನ ವಿಚಾರವಾಗಿ ಧ್ವನಿ ಎತ್ತದೇ ಇರೋದಕ್ಕೆ ಕಾರಣವೇನು? ಹಿಂದಿ ಚಾಲಕರುಗಳು ದಂಡು ದಂಡು ರೀತಿನಲ್ಲಿ ಬಂದು ಚಾಲಕ ವೃತ್ತಿಗೆ ನೇರವಾಗಿ ಕಾಲಿಡ್ತಾ ಇದ್ರು ಕೂಡ ಮೌನ ವಹಿಸಿರುವುದ ಹಿಂದಿನ ಮರ್ಮವೇನು? ಇವೆಲ್ಲವಕ್ಕೂ ಉತ್ತರ ಕೊಡೋದಕ್ಕೆ ಸಾಧ್ಯನಾ? ಇವತ್ತು ಬೆಂಗಳೂರು ಬೆಳೆದು ನಿಂತಿರ್ಬೋದು, ಆದ್ರೆ ಸಂಘಟನೆಗಳಿಂದ ಚಾಲಕ ವೃತ್ತಿ ಕೈ ಕೊಳ ಕೈ ಬಿಟ್ಟು ಹೋಗ.